ಜಯಘೋಷ. ಈಕಿನೇ ಇದ್ದಳಲ್ಲ ಅಲ್ಲಿ ಬಾಣತನ ಮಾಡ್ಕೊಳಕ ವಿದ್ಯಾಶ್ರೀ ಅಕ್ಕ.
ಹೌದು ಹೌದು ಇದ್ದೇಳ್ರಿ.
ಹೆಣ್ಮಕ್ಳಿಗೆ ಬಾ ಕಾಜಿರಿ ಅದು ಕೇಳೋದು ಗಂಡಸರ್ಗಿತ.
ಹೌದು, ಭಾಳ ರಾಟಿ ಅಲ್ರಿ.
ಏ ವಿದ್ಯಾ, ಗಂಡ ಏನ್ ಹೆಣ್ಣ? ಯವ್ವ ಥೇಟ್ ಅವ್ರ ಅಪ್ಪನ ಬಾಯ ಅಂತ ಉಚ್ಕೊಂಡು ಬಿದ್ದಂಗೆ ಅದ ಯವ್ವ, ಬಂಗಾರ ಅಂತ ಗಂಡಸ ಮಗ ಅದ ಅಂತ ಹೇಳ್ತಾಳ ಈಕಿ. ಏನ್ ನೋಡಿ ಗಂಡಂದಿ?
ಹೌದು,
ಇಲ್ಲಿ ಏನು ನೋಡಿ ಏನ್ ತಿಳಿದ ಹೆಣ್ಣಲ್ಲಕತ್ತಿದಿ?
ದಾಂಡ್ ಪಟೇಲ್ ನೋಡಿ ಹೇಳ್ಯಾರಿ.
ಹೇ, ನೀ ಅದಕ್ಕೆ ಹೋಗಿದ್ದೇವು ತಮ್ಮ ದಾಂಡ ಪಟ್ಯದ ಬಲಿ. ಅದಕ್ಕ ಯಾಕೋ ನಮ್ಮ ಹುಡುಗಗೊಂದು ಇನ್ನ ಧೈರ್ಯ ಬತ್ರಿ, ಅವ ಎದಿ ಹೊಡೆದಿದ್ದ ಹೆಣ್ಮಗಳಿಗೆ ನೋಡಿ. ಹ್ಮ್ ಯಾಕಂದ್ರ ಅವ ಯಾಕೆ ಎದಿ ಹೊಡೆದಾನ ಹೇಳೇನ್ರಿ? ಎಲ್ಲ ಹೆಣ್ಮಕ್ಳು ಅಗ್ದಿ ಮುತ್ತೈದೆ ರಂಗ ತಲೆ ಮ್ಯಾಗ ಒಪ್ತೀನಿ. ಈ ಪೃಥ್ವಿ ಆಪತೇಜಿ ವಾಯು ಆಕಾಶ ಪಂಚ ಭೂತಗಳಿಗೆ ಆಶ್ರಯ ಆಗಿದ್ದು ಯಾವ್ರಿಪ್ಪ? ಪ್ರಾಣ ಅಪಾನ ಉದಾನ ವ್ಯಾನ ಸಮಾನ. ಈ ಪಂಚ ಪ್ರಾಣಗಳ ಆಶ್ರಯದಿಂದ ಇದು ಚಲನವಲನೆ ಮಾಡ್ತದೆ.
ಹೌದು,
ಮತ್ತಿದು ಅಲ್ಲದೆ ಐದು ಉಪಪ್ರಾಣಗಳದಾವ.
ಯಾವ್ದ್ಯಾವು?
ಇವು ಪ್ರಾಣಪಾನ ಉದಾನ ವ್ಯಾನ ಸಮಾನ ಪಂಚ ಪ್ರಾಣಾದಿಗಳು. ನಾಗ ಕ್ರಕಲ ಕೂರ್ಮ ದೇವದತ್ತ ಧನುಂಜಯ ಪಂಚ ಉಪಪ್ರಾಣ ಉಪಪ್ರಾಣಗಳು.
ಹೌದು ಹೌದ್ರಿ.
ಈ ಹತ್ತು ಪ್ರಾಣದಿಂದ ಈ ಶರೀರ. ಅದಕ್ಕ ಈ ಒಳಗಿದ್ದಂಥವು ಏನ ಅದಾವಲ್ರಿ, ಅವು ನಮ್ಮ ಗಂಡಿನೇ ಅದಾವ.
ಹೌದು,
ಆ ಗಂಡಿಗೆ ಬಿಟ್ಟು ಎಲ್ಲಿ ಹೊಲಸಾಡಕ್ ಸಾಧ್ಯನೇ ಇಲ್ಲ ತಂಗಿನಿ, ಜಾಗನೇ ಇಲ್ಲ ಅವನಿಗೆ ಬಿಟ್ಟು.
ಜಾಗನೇ ಇಲ್ಲ. ಹೌದು
ನೀ ಎಲ್ಲಿ ಓಡಾಡ್ಲಕ್ ಹೋಗ್ಬೇಡ.
ಹೌದು
ಹ್ಞೂ, ಹೊರಗಿಂದ ಒಂದ್ ಜರ ಜವಾರಿ ಅಧ್ಯಾತ್ಮ ಕೇಳಮ್ರೇಕಿ ಒಳ್ಳೇದು.
ಹೌದು
ಈಕಿ ಆಶಾ ಕಾರ್ಯ ಕಾರ್ಯಕರ್ತೆ ಅದಾಳ್ರಿ ವಿದ್ಯಾಶ್ರೀ.
ಹೌದು ಹೌದು, ಊರಾಗ ನೌಕರಿ ಬಂದ್ರಿ.
ಹಾ, ಈಕಿ ಏನು ವಿದ್ಯಾಶ್ರೀ ಆತಳೋ ಏನು ಇನ್ನು ಕೆಲವು ದಿನದಾಗ ಅವಿದ್ಯಾಶ್ರೀ ಆತಳೋ ತಿಳಿದಿಲ್ಲ.
ಹೌದು,
ಹಾ, ಹಿಂಗೆ ಹಾಡ್ತಿದ್ದ ಮದ್ರಿ ಮುತ್ತೆ ಆತ್ ನೀವು ತಲೆಗೆ ಇಟ್ಕೋರಿ. ಇನ್ನು ಎರಡು ಮೂರು ನಾಲ್ಕು ವರ್ಷನಾಗ ಅವಿದ್ಯಾಶ್ರೀನೇ. ಅದಕ್ಕೆ ಹೊರಗಿನ ವಿಷಯ ಕೇಳ್ತಾ ಇದ್ದೀನಿ ನಾನು.
ಏನ್ ಕೇಳ್ತೀರಿಪ್ಪ?
ಈಕೆ ಆಶಾ ಕಾರ್ಯಕರ್ತಾಳ. ಜನನೀಯ ಗರ್ಭಕೋಶದಲ್ಲಿ ಒಂಬತ್ತು ತಿಂಗಳು ಒಂಬತ್ತು ದಿವಸ ಆದ ಬಳಿಕ ಆ ಭಗವಂತನ ಆರ್ಡರ್ ಆದಾಗ ವಿಷ್ಣು ಪ್ರಸೂತಿ ಎಂಬ ಗಾಳಿ ಬೀಸಿದಾಗ ಕುಕ್ಕುಟಾಸನ ಮೇಲೆ ಇದ್ದಂಥ ಶಿಶುವ ಗರ್ರನೆ ತಿರುಗಿ ಎಲ್ಲರಿಗೆ ಶರಣು ಶರಣು ಅಂತ ಹೇಳಿ ಭೂಮಿಗೆ ಬಂದಾನ.
ಹೌದು ಹೌದು, ಬಂದಾನ.
ಹಿಂಗೆ ಈ ವೇದ ಉಪನಿಷತ್ತುಗಳ ಜಯಘೋಷ.
ಹೌದು
ಈಕಿನೇ ಇದ್ದಳಲ್ಲ ಅಲ್ಲಿ ಬಾಣತನ ಮಾಡ್ಕೊಳಕ ವಿದ್ಯಾಶ್ರೀ ಅಕ್ಕ.
ಹೌದು ಹೌದು, ಇದ್ದೇಳ್ರಿ.
ಹೆಣ್ಮಕ್ಳಿಗೆ ಬಾ ಕಾಜಿರಿ ಅದು ಕೇಳೋದು ಗಂಡಸರ್ಗಿತ.
ಹೌದು, ಭಾಳ ರಾಟಿ ಅಲ್ರಿ.
ಏ ವಿದ್ಯಾ, ಗಂಡ ಏನ್ ಹೆಣ್ಣ? ಯವ್ವ ಥೇಟ್ ಅವ್ರ ಅಪ್ಪನ ಬಾಯ ಅಂತ ಉಚ್ಕೊಂಡು ಬಿದ್ದಂಗೆ ಅದ ಯವ್ವ, ಬಂಗಾರ ಅಂತ ಗಂಡಸ ಮಗ ಅದ ಅಂತ ಹೇಳ್ತಾಳ ಈಕಿ. ಏನ್ ನೋಡಿ ಗಂಡಂದಿ?
ಹೌದು,
ಇಲ್ಲಿ ಏನು ನೋಡಿ ಏನ್ ತಿಳಿದ ಹೆಣ್ಣಲ್ಲಕತ್ತಿದಿ?
ದಾಂಡ್ ಪಟೇಲ್ ನೋಡಿ ಹೇಳ್ಯಾರಿ.
ಹೇ, ನೀ ಅದಕ್ಕೆ ಹೋಗಿದ್ದೇವು ತಮ್ಮ ದಾಂಡ ಪಟ್ಯದ ಬಲಿ.
ಅದಕ್ಕ ಯಾಕೋ ನಮ್ಮ ಹುಡುಗಗೊಂದು ಇನ್ನ ಧೈರ್ಯ ಬತ್ರಿ, ಅವ ಎದಿ ಹೊಡೆದಿದ್ದ ಹೆಣ್ಮಗಳಿಗೆ ನೋಡಿ. ಹ್ಮ್ ಯಾಕಂದ್ರ ಅವ ಯಾಕೆ ಎದಿ ಹೊಡೆದಾನ ಹೇಳೇನ್ರಿ? ಎಲ್ಲ ಹೆಣ್ಮಕ್ಳು ಅಗ್ದಿ ಮುತ್ತೈದೆ ರಂಗ ತಲೆ ಮ್ಯಾಗ ಶರಗ್ ಹೊಚ್ಕೊಂಡು ಚಂದ ಅಗ್ದಿ ಏನದ ನಿಂತು ಹಾಡ್ತಾರ ದೇವ್ರಿದ್ದಂಗ. ಇದು ದೆವ್ವ ಎಲ್ಲಿದ್ ಬಂದದ ಅಂತ ಹೇಳಿ ಇದು ಪಾರಿ ಎದಿ ಹೊಡೆದಿತ್ರಿ.
ಹೌದ್ ಹೌದ್ರಿ.
ಹ್ಮ್ ಹಿಂದ ಮುಂದೆ ಸರದಾಡ್ತದ ಆ ಮುಕುಳಿ ಹೇಳ ಮುಕುಳಿ ವರ್ಷ ಕುಂಡಿ ಹಂಗ. ಇದು ಎಲ್ಲಿದೆ ಹೆಣ್ಮಗಳ ಇವ ಎದಿ ಹೊಡೆದಾನ. ಇಲ್ಲ ತಮ್ಮ, ಹಂಗೇನಾಗ್ಬೇಡ. ಅದಕ್ಕೆ ಅಲ್ಲಿ ಏನ್ ನೋಡಿ ಗಂಡ ಸಂಧಿ, ಇಲ್ಲಿ ಏನ್ ನೋಡಿ ಹೆಂಗಸಲಾಗತ್ತಿದಿ.
ಹೌದ್ ಹೌದ್ರಿ, ಹೇಳ್ತಾರೆ ಎಲ್ಲ.
ಅಯ್ಯೋ ತಾತ್ಪರ್ಯ ಮತ್ತೇನು ಹೇಳ್ತಾಳ ನಂದಿದು ಒಂದು ಕೋಡಿ ಇತ್ತತ್ರಿ, ಇದ್ದಿದ್ದು ಖರೆ.
ಹೌದು
ಇಲ್ಲಿ ನಡಬರ್ಕ ತೆಗ್ದು ಬಿದ್ದದಲ್ರಿ. ಇಲ್ಲಿ ಅಭ್ಯಾಸ ಮಾಡಿದವ್ರು ಇದ್ದಿರ್ಬೇಕು ಜ್ಞಾನಿಗಳು. ಯಾಕಂದ್ರ ಹಾಡೋರ್ಕಿಂತಲೇ ಕೇಳೋರೇ ಶಾಣ್ಯರು.
ಹೌದು ಹೌದು, ಶಾಣೆ ಇರ್ತಾರ್ರಿ.
ಎದ್ದುಗಳಿಗೆ ಹೇಳಕತ್ತಾಳ್ರಿ, ನಂದು ವರ್ಣನೆ ಮಾಡ್ಲಕತ್ತಾಳ ತಂಗಿ. ನಾ ಏಟ್ರದವ ಸ್ವತಃ ಸರ್ವಜ್ಞ ಹೇಳ್ತಾನ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಭಾಳ ಇಲ್ಲ ಬಲ್ಲವರಿದ್ದು ಬಲವಿಲ್ಲ ಸಾಹಿತ್ಯ ಎಲ್ಲರಿಗಿಲ್ಲ ಸರ್ವಜ್ಞ.
ಏನಂತಾನ್ರಿ? ಹೌದ್ ಹೌದ್ರಿ, ಹೇಳ್ತಾರಪ್ಪ.
ಸರ್ವಜ್ಞನೆಂಬವನು ಗರ್ವಿನಿಂದ ಆದವನಲ್ಲ.
ಹೌದು
ಸರ್ವರವಳು ನುಡಿ ಕಲಿತು ವಿದ್ಯೆವು ಪರ್ವತವಾಯಿತು ಸರ್ವಜ್ಞ ತಮ ಹೇಳುವಾಗ ನಾವ್ಯಾಕೆ ಹಿಡಿದು ತಪ್ಪಲ ವಿದ್ಯಾಶ್ರೀ ಅಕ್ಕ.
ಹೌದು
ಈ ವಿಶಾಲವಾದ ಬ್ರಹ್ಮಾಂಡದಲ್ಲಿ ಒಂದು ಕಣುವಿನ ಪ್ರಕಾರ ಇದ್ದೀವಿಲ್ಲ ನಮಗೆ ಸಂಶಯ ಅದ.
ಹೌದು ಹೌದು ಹೌದು, ಸಂಶಯ ಬಂತ
ಕಣುವಂದ್ರೇನು? ಸೂರ್ಯ ಉದಯ ಆದಗಳಿಗೆ ಜೇರಿಕಿಂಡಿ ಒಳಗೆ ಬರ್ತಾವ ನೋಡ್ರಿ, ಇಟ್ಟಿಟ್ಟು ಹಿಡಿಲಕ್ಕೆ ಹೋದ್ರೆ ಸಿಗಂಗಿಲ್ಲ, ಕಣ್ಣಿಗೆ ಕಾಣಿಸ್ತಾವ.
ಸಿಗಂಗಿಲ್ಲ.
ಅಟ್ಟೆರೆ ನಾವು ಇದ್ದೀವಿ ಇಲ್ಲಿ ಜಗತ್ತದೊಳಗ ನಮ್ಗೆ ಸಂಶಯ ಅದ. ಕೈ ಎತ್ತಿ ಹೇಳ್ತೀನಿ, ಈಕಿ ನನಗೆ ಬಣ್ಣ ಕೊಡ್ಲಕತ್ತಳು ವಿದ್ಯಾಶ್ರೀ ಅಕ್ಕ.
ಹೌದು
ಏ ಹಳಿಗಡಿ ಬಂದದ, ನೀವೇನು ಕೇಳಿದ್ ಹೇಳ್ತದ ಹಂಗೈತಿ, ಅಷ್ಟೇನು ನಮ್ಗೆ ಶ್ರೇಷ್ಠ ಪದವಿ ಕೊಡ್ಬೇಡ ತಂಗಿ, ಏನು ನಡೆದದ ನಡೀಲಿ. ಅದಕ್ಕಿರ್ಲಿ, ಸಭಾ ಸಭಿಕರಿಗೆಲ್ಲ ಸ್ಥಿರವಾಗಿ ಹೇಳ್ತೀನಿ, ದೈವ ದೇವರ ತಾಯಿ ತಂದೆ ಹೌದು.
ಹೌದು ಹೌದು
ಮನೆಯಲ್ಲಿ ದೇವರಿದ್ದು ಮರೆತು ಮರುವಿಗೆ ಬಿದ್ದು ದೇವರು ಯಾವ ಕಾಲಕ್ಕೂ ಸಿಗಲಾರದು ಅಂತ ಹೇಳ್ತಾರೆ.
ಹೌದು ಹೌದ್ರಿಪ್ಪ, ಹೇಳ್ರಿ.
ಏನು ಕವಿಗಳ ಶಬ್ದ ಇಟ್ಟಾರೆ, ಏನೋ ಹುಚ್ಚು ಹುಚ್ಚು ಹುಚ್ಚಿಡಿಬೇಕು. ಏನು ಅಂದೇವಾಡಿ ಭೀಮಾ ನದಿ ದಂಡಿಗೆ. ಅದಕ್ಕ ಯಾಕಪ್ಪ ಕವಿಗಳು ಹಿಂಗೆ ಯಾಕಂದಾರ?
ಯಾಕಂದಾರ್ರಿ?
ಮಲವಂದ್ರೆ ಇಷ್ಟೇ ಇರ್ತದೆ, ಎರಡದೇಶ ನಾಗೇಶಿದು.
ಹೌದು
ಭಾಸ್ಕಳ ಮಾತಾಡಿದ್ರೆ ಹಾಡಿಕೆ ಅಲ್ರಿ ಅದು, ಹಾಸ್ಯದಾಗೆ ಬರ್ಬೇಕು.
ಹೌದು
ಭಾಸ್ಕಳ ಮಾತಂದ್ರೆ ಎರಡು ಮೂರು ನಾಲ್ಕು ಅದಾವ್ರಿ, ದಾಂಡಪಟ್ಟೆ ಒಂದು, ಕಿಂಡಿ ಒಂದು, ಆಯ್ತು ಹಲ್ಕಟ್ ಪದ ಎಡೆ. ವಿಷಯ ಬರ್ಬೇಕ್ರಿ ಒಳಗ.
ಹೌದು
ಹಾ, ಏನು ವಿದ್ಯಾಶ್ರೀ ಏನು ವಿದ್ಯಾಶ್ರೀ ಅನ್ಬೇಕು. ಪೀಠಿಕೆ ಏ ಅವಿದ್ಯಾಶ್ರೀ ಅವಿದ್ಯಾಶ್ರೀ ಅಲ್ಲಕ್ಕೆ ಶುರು ಮಾಡ್ತಾರೆ ಇನ್ನು ಕೆಲವು ದಿನದಾಗ. ಅವೇ ಭಾಸ್ಕಳ ಮಾತಾಡ್ಲಾಕತ್ತಿ ಅಂದ್ರೆ ತಂಗಿ ಅದನ್ನ ಮಾಡ್ಲಕ್ಕೆ ಹೋಗ್ಬೇಡ. ಇದು ಕಣ್ಣಿಗೆ ಕಾಣಿಸುವಂಥದ್ದೆಲ್ಲ ಸೃಷ್ಟಿ, ಇದು ಎಲ್ಲ ಅವನಿಂದಲೇ ಚಲನವಲನದ.
ಹೌದು
ಅವನಿಗೆ ಬಿಟ್ಟು ಯಾವುದು ಸಾಧ್ಯ ಇಲ್ಲ. ಅವ ಇರ್ಲಾರ್ದೆ ಯಾವ ಕೆಲಸ ನಡೆಯಂಗಿಲ್ಲ. ಮನಿ ಅಂದ್ರೇನು? ಪೃಥ್ವಿ ಆಪ ತೇಜ ವಾಯು ಆಕಾಶನು ಪಂಚಮಭೂತಾದಿಗಳಿಂದ ನಿರ್ಮಿತ ಆದಂತಹ ಈ ಶರೀರ ಅನ್ನುವಂಥದ್ದೊಂದು ಮನಿ.
ಹೌದು
ಇದು ಯಾರ ಪಾರ್ಟಿ ಇದಪ್ಪ?
ಹೌದು
ನಮ್ಮ ವಿದ್ಯಾಶ್ರೀ ಅಕ್ಕವ್ರ ಪಾರ್ಟಿ ಇದ್ರಿ ಇದು ಶರೀರ.
ಹೌದು ಹೌದು, ಶರೀರ.
ಅಂದ್ರಕ್ಕೆ ಏನತ್ತಾಳ, ನನ್ನ ಶರೀರದಾಗ ನಿಮ್ಮ ದೇವ್ರದಾನ, ಹೊರಗೆ ಹುಡುಕ್ಯಾಡಿದ್ರೆ ದೇವರು ಸಿಗುದಿಲ್ಲ ಅಂತ ಹೇಳ್ತಾಳ.
ಹೌದು ಹೌದು
ಕಡಕೋಳ ಮಡಿವಾಳ ಶಿವಯೋಗಿಗಳು ಹೇಳ್ತಾರ ಒಂದು ಸಾಹಿತ್ಯದಲ್ಲಿ,
ಏನಂತಾರಿಪ್ಪ?
ಜಂಗಮನಿಲ್ಲ ಜಗದೊಳಗವ, ಈ ಜಗವೆಲ್ಲ ಜಂಗಮನ ಒಳಗವ ಅಂತ ಹೇಳ್ತಾರ ಅವ್ರು.
ಹೌದು ಹೌದ್ರಿಪ್ಪ, ಹೇಳ್ತಾರ್ರಿ.
ಹೆಂಗ ತಂಗಿ ಇದು? ಜನನಿಲ್ಲ, ಮರಣಿಲ್ಲ, ಹುಟ್ಟಿಲ್ಲ, ಸಾವಿಲ್ಲ, ಏನೇನು ಹಚ್ಚಿಕೊಳ್ಳದೆ ಸಾಗುವಂತ ವಸ್ತು ಅದು ಸ್ವಯಂ ಐತಿ.
ಹೌದು
ಇದು ತಿಳ್ಕೋ ಸ್ವಯಂ ಎದಕತ್ತಾರ, ಮತ್ತೊಂದು ಕೂಡ್ಕೊಂಡಿದ್ದಕ್ಕೆ ಏನತ್ತಾರ ತಿಳ್ಕೊಂಡು ಹಾಡೋದು ಕಲಿ ತಂಗಿ. ಏನು ಸಣ್ಣಕ್ಕಿದಿ, ಇನ್ನ ಭಾಳ ದೊಡ್ಡ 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 ಸ್ಟೇಜ್ ನಿನಗೆ ಸೇವೆ ಸಿಗವದವ.
ಹೌದು
ನೀ ಇಟ್ಟರದಾಗೆ ಭಯಂಕರ ತಿಳ್ಕೊಂಡಿದಿ. ಅದು ಏನಾಗ್ಯದಂದ್ರೆ ಬಚ್ಚಲ ಮೊರೆ ಕಾಪಿಗಳಿದ್ವತ್ರಿ, ಅದಕ್ಕೆ ಇದು ಕಡಿ, ಇದಕ್ಕೆ ಅದು ಕಡಿ.
ಹೌದು
ಅಲ್ಲಿ ಸಮುದ್ರದಾಗ ಈಜು ಹೇಳಿದ ಕಪ್ಪಿ ಬರ್ತತ್ರಿ.
ಹೌದು
ಏ ನೀವು ಇಲ್ಲಿ ಯಾಕೆ ಸುಮ್ಮನೆ ತೊಡೆ ನೀರಾಗ ಹಿಂಗೆ ಮಾಡ್ತೀರಿ, ನಿಮಗೆ ಅಗ್ದಿ ನಾ ಕಾಸಿನೇ ತೋರಿಸ್ತೀನಿ ನಡಿ ಅಂತ ಹೇಳಿ ಕರ್ಕೊಂಡು ಹೋಯ್ತತ್ರಿ. ಬಾಯಾಗ ದಂಟು ಹಿಡ್ಕೊಂಡು ತೆಳಗ ಅದು ಗಂಟು ಹಿಡ್ಕೊಂಡು ಎತ್ಕೊಂಡು ಹೋಗಿ ಸಮುದ್ರದಾಗ ಬಿಟ್ಟು ಬಿಡ್ತತ್ರಿ.
ಹೌದು
ಎಟ್ಟು ಈಸ್ತೀರಿ ಈಸ್ರಿ ಅಂತ ಹೇಳಿ. ಏನು ಈಸ್ತವ್ರಿ, ಬಾಯಿ ತೆರ್ಕೊಂಡು ಬಂದು ಸತ್ಕೆ ದಂಡಿಗೆ ಬಿದ್ದು. ಅದಕ್ಕೆ ಹಂಗಾಗಬಾರ್ದು. ಅದಕ್ಕೆ ಮನಿ ಅಂದ್ರ ನಿನ್ನ ಮನಿ ಒಳಗೆ ದೇವರು ಇದ್ದಿದ್ದೆ ಖರೆ ಆದ್ರ, ಸೋಲಾಪುರದಲ್ಲಿ ಸಿದ್ದರಾಮನು ಜನನಾಗಿ ಶ್ರೀಶೈಲಕ್ಕೆ ಹೋಗಿ ಕೊಳ್ಳ ಹರವತ್ನ್ಯಾಗ ಯಾಕೆ ದೇವ್ರ ಬೆಂದು ಹಿಡ್ಕೊಂಡ ಅಲ್ಲೇ ಮನ್ಯಾಗ ಭೇಟಿ ಆಗ್ಬೇಕಾಗಿತ್ತು?
ಕರೆ ಆದ್ರ ಏನ್ ಮಾಡ್ತಾನ್ರಿಪ್ಪ? ಏನಿಲ್ಲ, ಜಗಲಿ ಮುಂದೆ ಭೇಟಿ ಆಗ್ಬೇಕಾಗಿತ್ತಲ್ಲ.
ಒಂದು ನೂರಾರು ಕೊಡ ತುಂಬಿಟ್ಟಾಡ್ರಿಕಿ ಅಂಗಳದೊಳಗ.
ಹೌದು, ಇದು ತುಂಬಿಟ್ಟಾಳ್ರಿ.
ವಿದ್ಯಾಶ್ರೀ ಅಕ್ಕ ಹನ್ನೆರಡು ಗಂಟೆ ಹಣಿಕೆ ಹಾಕಿ ನೋಡ್ಯಾಳ ಎಲ್ಲ ಕೊಡದಾಗ, ಪ್ರತಿಯೊಂದು ಕೊಡದಾಗ ನಮ್ಮ ಸೂರ್ಯನ ಪ್ರತಿಬಿಂಬದ ಈಕೆ ಕೊಡದಾಗ.
ಹೌದು, ಏನಾಗ್ಯದ್ರಿ? ಹೌದು,
ಖರೆ ಈಕಿ ಚಾಲು ಮಾಡಿಬಿಟ್ಟಾಳ್ರಿ ಶಂಕ ಕುಟ್ಲಾಕ ಓಣ್ಯಾಗ.
ಏನಂತ್ರಿ?
ಅಕ್ಕದೇರಿ ಕರೆದು, ಏ ಗಂಗವಕ್ಕ ಬಾಳವಕ್ಕ ಸಿಂಗವಕ್ಕ ಬರೀಲಿ, ಏ ಯಾಕ ವಿದ್ಯಾಶ್ರೀ ಅಕ್ಕ ನೋಡು ನನ್ನ ಹಾಟೆನ ಮಗ ಸೂರ್ಯ ಮ್ಯಾಗನಂತ ಹೇಳ್ತಾರೆ ಮಳ್ಳು ಮಂದಿ, ನಾನು ಕೊಡದಾಗ ತುಂಬ್ಕೊಂಡು ನೋಡತ್ ಈಕಿ ಹೇಳ್ತಾಳ ಅವ್ರಿಗೆ.
ಹೌದು ಹೌದು
ಸಾವಿರಾರು ಕೋಟ್ಯಾವಧಿ ಕೊಡಗಳಂದ್ರೆ ಈ ಕಾಯಿ ಅನ್ನುವಂಥ ಘಟಗಳೇ, ಕೊಡ ಅಂದ್ರೆ ಕೊಡ ಅಲ್ಲ. ಎಲ್ಲ ಘಟದೊಳಗನು ಆ ಕೊಡದೊಳಗೆ ಹೆಂಗೆ ಸೂರ್ಯನ ಪ್ರತಿಬಿಂಬ ಛಾಯೆ ಬಿದ್ದದಲ್ಲ, ಆ ಪ್ರಕಾರವಾಗಿ ಚೈತನ್ಯ ವಸ್ತು ಹೊಳಗೋದ ಹೊರಗೋದ ಅಂದ್ರೆ ಇದು ನಡೆದ.
ಹೌದು,
ಅದಕ್ಕ ಆ ದೇವರನ್ನುವಂಥ ವಸ್ತು ಮೂರು ಏನಿಟ್ಟಾರ, ದೇವರು ಅಂದರ ದೇಹ ಅಂದ್ರೆ ವರ್ಣರಹಿತ, ರೂ ಅಂದ್ರೆ ರೂಪರಹಿತ, ಮತ್ತ ವ ಅಂದ್ರ ವರ್ಣರಹಿತ.
ಏನ್ ಇಟ್ಟಾರ್ರಿ? ಹೌದು
ಈ ಮೂರು ರಹಿತವಾದಂಥ ವಸ್ತುನೇ ದೇವರು.
ಹೌದು,
ಅದಕ್ಕೆ ನಮ್ಮ ಹಲಸಂಗಿ ಕಾಜ ಕವಿಗಳು ಏನ್ ಹೇಳ್ತಾರ, ಶಿವಸೋಹಂ ಶಿವನೇ ನಿನ್ನ ಹೊರತ ದೇವರಿಲ್ಲವೋ.
ಏನ್ ಹೇಳ್ತಾರ್ರಿ? ಹೌದು ಹೌದ್ರಿ.
ಮಣ್ಣು ದೇವರಲ್ಲ, ಹೊನ್ನು ದೇವರಲ್ಲ, ಏನು ಮಾಡ್ತಾವು ಗುಡಿಯನ್ನು ಕಲ್ಲತ್ ಕೇಳ್ತಾರ ಅವರು.
ಹೌದು
ಶಿವ ಸೋಹಂ ಶಿವನೇ ನಿನ್ನ ಹೊರತ ದೇವರಿಲ್ಲವೋ.
ಹೌದು
ಕಲ್ಲ ದೇವರ ಹುಟ್ಟುದು ಒಟ್ರ ತಿಮ್ಮಯ್ಯನ ಕೈಯಾಗ.
ಹೌದು
ಇಲ್ಲಿ ಹೇಳಿದ್ರಿ ಒಂದು ಮಾತ, ಈ ಗದ್ದಲ ನೀವು ಕೇಳಿರಿಲ್ಲೋ, ನಾವೇ ಹೇಳ ಹುಚ್ಚು ಹೇಳಿ ಆ ಕಲ್ಲು ತಗೊಂಡು ಬಂದು ಇಟ್ಟು ಕುಂಕುಮ ಹತ್ತದ್ರ ಅದು ದೇವ್ರ ಹತ್ತದ ಅಂತ ಹೇಳಿ. ಏ ವಿದ್ಯಾಶ್ರೀ ಅಕ್ಕ, ಹಿಂಗ್ಯಾಕೆ ಗಡಬಡಕ್ ಬಿದ್ದಿದೆ? ಗಡಬಡಕ್ ಬೀಳ್ಬೇಡ ಹಂಗ.
ಹೌದು
ಅದು ಕಲ್ಕುಟ್ಟಿಗೆ ನಾವು ಒಡ್ರವ ಏನಿರ್ತಾನಲ್ಲ, ಕಾಲಾಗ ಹಿಡಿದು ಎಲ್ಲಿ ಬೇಕು ಅಲ್ಲಿ ಹೊಡೆದಿರ್ತಾನವ ಉಳಿಚಿ ಇದ್ರಲ್ಲೇ ಚಾನದಲ್ಲೇ ಹೊಡೆದಾಗ ಒಂದೊಂದು ಮೂರ್ತಿ ತಯಾರಾಗ್ಯದ.
ಹೌದು ಹೌದು
ಮತ್ತು ಒಯ್ದ ಅಲ್ಲಿ ಇಟ್ಟು ಒಬ್ಬ ಗುರು ಬೇಕು ಅದಕ್ಕೆ ಜೀವಾಳಕ್ಕೆ ತುಂಬಬೇಕಾದ್ರ ಅದಕ್ಕೆ ಅಭಿಷೇಕ ಮಾಡ್ತಾರೆ ನೋಡ್ರಿ.
ಹೌದು
ಮಾಡಿದ್ರು ಅದೇ ಕಲ್ಲೆ ಅದ ಇಲ್ಲಿ ಪ್ಯಾಟುಣಿಗ್ಯಾಗ, ಅದಕ್ಕೆ ಏನ್ ಹೋಗ್ತೀವಿ ಅಲ್ಲಿ ಒಳಗ.
ಹೌದು.
ಯಾಕ ಕಲ್ಲು ಕೇಳ್ತದ ತೆಳಗಿಂದು, ನಾನು ಕಲ್ಲೇ ಇದ್ದೀನಿ ನೀನು ಕಲ್ಲೇ ಇದೆಪ್ಪ, ನಿನಗೆ ಎಷ್ಟು ಮಂದಿ ನಮಸ್ಕಾರ ಮಾಡ್ತಾರ, ನಮಗೆ ತುಳು ತುಳಿದು ಬರ್ಲಕತ್ಯಾರ.
ಯಾಕ್ರಿ? ಹೌದು, ಮರ್ತ್ ಹೋತಾರ.
ಅದು ಹೇಳ್ತದ ಒಳಗಿನ ದೇವ್ರ ಕೂತು, ನಮ್ಮಂಗ ನೀವು ಆಗಿಲ್ಲೋ ಅದ್ರ ಸಂಬಂಧಾಗಿ ನಿಮಗೆ ನಮಸ್ಕಾರ ಮಾಡಲ್ಲ ಯಾರು.
ಏನ್ ಹೇಳ್ತೀರಿ? ಹೌದು
ನನ್ನಂಗಂದ್ರೆ ಏನು, ನಾ ಒಡ್ಡ ಹೆಂಗೆ ಕಾಲಾಗ ಹಿಡಿದು ಜಡದಾನ ಹಂಗೆ ತಲೆ ಬಗ್ಸಿನಿ, ಅದಕ್ಕೆ ನಾ ಪೂಜ್ಯವಾನ ಆಗಿನಿಪ್ಪ.
ಹೌದು,
ನೀವಿನ ಅದು ಆಗಿಲ್ಲ, ಅದು ಆಗಲಿಲ್ಲ ಅಂದ್ರೆ ನೀವು ಹೆಂಗೆ ದೇವ್ರ ಆತಿರತ್ತೆ? ಅದು ತಾತ್ಪರ್ಯ ಅದ ಅದ್ರೊಳಗ.
ನೀವು ಮುಗಿಯಂಗಿಲ್ಲ. ಹೌದ್ರಿ.
ಎಲ್ಲ ಒಂದೇ ಅಂದ್ರೆ ತಂಗಿ, ನೀ ಕೇಳ್ದೆ ಅವ್ರು ಹಂಗ್ಯಾಕ ಇವ್ರು ಹಿಂಗ್ಯಾಕತ್ತ. ಒಬ್ಬೊಬ್ರು ಹೆಣ್ಮಕ್ಳು ಎಷ್ಟು ಸುಂದರವಾದಂಥ ಹೆಣ್ಮಕ್ಳು ನಿಮ್ಯಾಗ ಎರಡು ಬಟ್ಟೆ ವಿಭೂತಿ ಹಚ್ಕೊಂಡು ಏನೇನು ಮಾಡ್ಕೊಂಡು ಮರ್ಯಾದೆಯಿಂದ ಬರ್ತಾರೆ. ನಿಂದೇ ನಿನ್ನ ಕೇಳ್ತೀನಿ, ಮ ನೀ ಹಿಂಗ್ಯಾಕ ಅವ್ರು ಹಂಗ್ಯಾಕ? ಅವ್ರವ್ರ ಭಾವದೊಳಗೆ ಆಗ್ಯಾವ ಹಂಗ. ದಮಡಿಯರಿ ತೊಗೊಂಡು ಬೇಡ್ಕೊಂಡಿರ್ಬೇಕು. ಅವ್ರೇನ್ ನಿಮ್ಮ ಈಗ ಹೇಳ್ದಲ್ಲ, ದೇವಿ ನಿನ್ನ ನಂಬಿ ಧನ್ಯಳಾದೇನ, ತಾಯಿ ನಿನ್ನ ನಂಬಿ ಧನ್ಯಳಾದೇನ ಅಂತ ಹೇಳ್ದಿ.
ಹೌದು,
ಮತ್ತು ಆ ಮರ್ಗ ಮಾಡ್ಸೋರು ಬರ್ತಾರಲ್ಲ, ಡೋಲ್ಕಿ ತೊಗೊಂಡು ಏನೇನು ತೊಗೊಂಡು ಒಬ್ಬ ಹೊಡೆದು ಬರೇ ಮೇಲೆ ಜಿಗಿದಾಡಿ ಜಿಗಿದಾಡ್ತಾನೆ ಬಾರ್ಕೊಲ್ ತೊಗೊಂಡು, ಅವ್ರು ಹಂಗ್ಯಾಕ?
ಮೈಗೆ ಹೊಡ್ಕೋತಾನ.
ಮತ್ತು ಅಲ್ಲೇ ದೇವಿ ಪಾರಾಯಣ ಮಾಡೋರು ಇರ್ತಾರಲ್ಲ, ಅಗ್ದಿ ಹಚ್ಚ ಬ್ರಾಹ್ಮಣರು ಮತ್ತು ಸ್ವಾಮಿಗಳು ಭಕ್ತರು ಮಾಡ್ತಾರಲ್ಲ, ಅಲ್ಲಿ ಏನೇನು ಸಲ್ಕರಣಿ ಇರ್ತಾವ, ಅಲ್ಲಿ ಹಂಗ್ಯಾಕ ಇಲ್ಲಿ ಹಿಂಗ್ಯಾಕ? ಇಲ್ಲಿನೂ ದೇವಿನೇ ಅದಾಳ, ಅಲ್ಲಿನೂ ದೇವಿನೇ ಅದಾಳ.
ಹೌದು,
ಅದಕ್ಕೆ ಈಗ ಏನು ಹೇಳ್ಬೇಕಾದ್ರಿ, ಒರಿಜಿನಲ್ ದೇವ್ರಿಗೆ ಎಲ್ಲಿ ಬಿಟ್ಟು ಈಕೆ ಡೂಪ್ಲಿಕೇಟ್ ದೇವ್ರಿಗೆ ಎಲ್ಲಿ ಬಿದ್ದು ಕೆಟ್ಟಾಳ ಈ ನಮ್ಮ ಅವಿದ್ಯಾಶ್ರೀ ಅಕ್ಕ ಅನ್ನೋದ್ರ ಬಗ್ಗೆ ಹೇಳ್ಬೇಕಾಗ್ಯದ.
ಏನ್ ಹೇಳ್ತೀರಿಪ್ಪ? ಹೇಳ್ರಲ್ಲ,
ಹತ್ತು ಮಂದಿ ದೈವದೊಳಗ ಹಾಡುದಕ್ಕ ಕರ್ಸ್ರಿ ನಮಗ,
ಏನಾಗ್ಯದ್ರಿ ಇಲ್ಲಿ?
ಹಾಡಿನ ಅರ್ಥ ಹಾಡಿನ ಮುಕ್ಕಳ್ಯಾಗ ಸಿಕ್ಕ ಬಿದ್ದೈತಿ. ಸಿಕ್ಕಿದು ಉಚ್ಕೋಬೇಕನ್ನೋದ್ರ ಒಳಗ ಗದ್ದಲ ಬ್ಯಾರೆನೇ ಎದ್ದೈತಿ. ಗದ್ದಲ ಗುದಲಿಂಗಪ್ಪನ ಜೀವಂತ ದೇವರ ಇವರಿಗೆ ಗುದ್ದೈತಿ. ಇದ್ದ ದೇವರ ಇದ್ದಲೆ ಮರಿತು, ಬಿದ್ದ ದೇವರಿಗೆ ನೆನೆಸುವುದಾತು. ಮುದ್ದಲ ಮುಳುಗೋ ಹೊತ್ತ ಬಂತು ಎಂಥ ಪದ್ಧತಿ.
ಪದ್ಧತಿ ಅಂತೂ ಮುಳುಗಿ ಹೋಯ್ತು, ಮುದ್ದತಿಗೆ ಸನೆ ಬಂತು.
ಏನೈತ್ರಿ ಮುಂದ?
ಮಾಯದ ಬಲಿ ಜಗತ್ತಕ್ಕ ಸುತ್ತ ಹಾಕೈತಿ. ಮಾಯದ ಏಳನೇ ಪರದಿ ಒಳಗ ಈಕಿಯ ಮನಸ್ಸ ಹೊಕ್ಕೈತಿ. ಕಾಯದ ನ್ಯಾಯ ಮಾಡೋ ಪುಣ್ಯಾತ್ಮಗ ಕಳ ಸಿಕ್ಕೈತಿ. ಸಿಕ್ಕ ದಿನಸ ಕಳೆದ್ರ ಹೋಯ್ತು, ಕಳೆದ ಉಳದ್ರ ಮುಕ್ತಿನೇ ಐತು. ಉಳದ ವಸ್ತು ಉಳಿವ್ಯಾಗುಳಿತು, ಬಹಳ ಜ್ವಾಕೈತಿ. ಸಿಕ್ಕ ದಿನಸ ಕಳೆದ್ರ ಹೋಯ್ತು, ಕಳೆದ ಉಳಿದ್ರ ಮುಕ್ತಿನೇ ಐತು. ಉಳದ ವಸ್ತು ಉಳುವ್ಯಾಗುಳಿತು, ಬಹಳ ಜ್ವಾಕೈತಿ. ಜ್ವಾಕಿಲೆ ಇರುವ ಮಾತ ಅದು ಬೇಕಾದವರಿಗೆ ಸಲ್ಲುವುದು.
ಏನೈತ್ರಿ?
ಅದು ಬ್ಯಾಡನ್ನುವ ಬಡವಗ ಬಡತನ ಎಂದ ಹಿಂಗೈತಿ. ಬಡವ ದುಡದ ತಂದ ಕೂಲಿನೇ ಕುಂತು ವಿಧಿನೇ ನುಂಗೈತಿ. ನುಂಗಿದ ಬಳಿಕ ಯಾರ ಕೇಳಬೇಕು ನಿಂದು ಹೆಂಗೈತಿ. ಹಂಗ ಹಿಂಗ ಅಂದರೇನು ಹ್ಯಾಂಗರ ಗೆದ್ದು ಹೋಗವ ನಾನು. ಮಂಗ ಹೆಂಗಸರಿಗೆ ಮಾತ್ರ ಖರೆ ಒಂದೇ ಲಿಂಗೈತಿ. ಹಂಗ ಹಿಂಗ ಅಂದರೇನು ಹ್ಯಾಂಗರ ಗೆದ್ದು ಹೋಗವ ನಾನು. ಮಂಗ ಮಶಿಮನಾಳ ಹುಡುಗಿಗೆ ಮಾತ್ರ ಒಂದೇ ಲಿಂಗೈತಿ. ಲಿಂಗ ಇಲ್ದ ಅಡಮೂಟ ಇಂಥ ಭವಿಗೆ ಕರ್ಕೊಂಡು ಒಯ್ದು ಗವಿಗೆ ಮುರುವ ಚುಚ್ಚಿ ಕಿವಿಗೆ ಗದಾರೋ ಮೈಲಿ ಗದಾರೋ ಮೈಲಿ. ಇದು ಹೆಂಗ ತಿಳಿದಿತ್ತು ಪ್ಯಾಲಿಗೆ ಮಶಿಮನಾಳ ಪ್ಯಾಲಿ. ಪ್ಯಾಲಿ ಕರೆದ ದೇವರ ಕೋಲಿಗೆ ವಲ್ಲಂದ್ರ ಬಾ ಬಿದ್ದಿತ್ತು ಕಾಲಿಗೆ ಅಳ್ತಿತ್ತು ಕೂಗಿ ಕೂಗಿ ಅಳ್ತಿತ್ತು ಕೂಗಿ ಕೂಗಿ. ಊಟ ಕೂಡಲಾದೆ ಇಕ್ಕಿ ಬಸರಾಗಿ ಇಕ್ಕಿನೇ ಬಸರಾಗಿ.
ಬಸರಾಗಕ್ಕಿ ಬಸರಾದಾಗ ಕಸರು ಸೇರಿತು ಗುರುವ ಸಂಗ.
ಮುಂದೇನಾಯ್ತ್ರಿ ಅದು?
ಹುಣಜೇನದ ಹುಟ್ಟಿನಂಗ ಜೋತ ಬಿದ್ದೈತಿ. ಶಾಣೆ ಡಾಕ್ಟರ್ ಅಂದ ಮಾಯುದು ಇದು ಬೇ ಮುದ್ದತಿ. ಕೆಟ್ಟ ನಾಸರಾಡಿ ನೊಣ ಕಡ್ದು ಬ್ಯಾನಾಗ ಮುಳು ಮುಳುಗೆದ್ದೈತಿ. ಇದ್ದ ದೇವರ ಇದ್ದಲೆ ಮರಿತು, ಬಿದ್ದ ದೇವರಿಗೆ ನೆನೆಸುದಾತು. ಮುದ್ದಲ ಮುಳುಗೋ ಹೊತ್ತ ಬಂತು ಎಂಥ ಪದ್ಧತಿ. ಅಂದ್ರ ನಂದೇಶ್ವರ ಕೋಡಿಂದೊಂದು ಅಲ್ಲೇ ಉಳಿತಲ್ರಿ ವಿಷಯ. ಏನ್ರಿ ಬಂದ್ಬಿಡ್ತಾವ ತೇರಿ ಬೇರೆ ಹೇಳಾಗ. ಅದು ಏನಾಗ್ಯದಪ್ಪ ಈ ಭಾರತ ಭೂಮಿ ಮ್ಯಾಗ ಅದತ್ತ ಕೇಳ್ತಾಳ ನಮ್ಮ ವಿದ್ಯಾಶ್ರೀ ಅಕ್ಕ.
ಏನಾಗ್ಯದ್ರಿ?
ಅದು ಏನಾಗಿ ಉಳ್ದಪ್ಪ ಈ ಭಾರತ ಭೂಮಿ ಮ್ಯಾಗ ಅಂದ್ರ ಎಲ್ಲಿ ಬೇಕಲ್ಲಿ ಅದ್ರ ಹೆಸರು ಬಿದ್ದ ನೋಡಿ, ನಂದಿ ಕೋಲ ನಂದಿ ಕೋಲ ಅಂತ ಹೇಳಿ.
ಏನಾಗ್ಯದ್ರಿ? ಹೌದು
ಅದು ನಂದಿ ಕೋಲ ಆಗ್ಯದ ದರ್ವರ ಸೇವೆ ಮಾಡ್ಲಿಕ್ಕ.
ಹೌದು.
ಅವ ಪರಮಾತ್ಮ ನಂದಿ ಮ್ಯಾಗೆ ಯಾಕೆ ವಾಹನ ಮಾಡಿದ?
ಯಾಕೆ ಮಾಡಿದಾರಿ?
ಈಗ ಅರವತ್ತು ಸಾವಿರ ವರ್ಷ ವಿಶ್ವಾಮಿತ್ರ ಉಕ್ಕಿನ ಇದು ಪುಡಿ ತಿಂದು ಅನುಷ್ಠಾನ ಮಾಡಿದ.
ಹೌದು ಹೌದು ಮಾಡಿದಾರಿ.
ಖರೆ ಯೋಗ್ಯ ಯಾಕೆ ಆಗಲಿಲ್ಲ?
ಯಾಕಾಗ್ಲಿಲ್ಲಪ್ಪ?
ಈ ವಿದ್ಯಾಶ್ರೀ ಯಾಕೆ ನಂಗೆ ಸೊಕ್ಕಿತ್ರಿ ಅವನ ಮೇಯಾಗನು.
ಹೌದು ಹೌದು, ಗುರು ಕೃಪಾ ಇದ್ದಿದ್ದಿಲ್ಲ.
ಈಕಿನೂ ಹೆಂಗೆ ಎಲ್ಲಿದ ಕಲಾವಂತರಿಗೆ ಕಿಮ್ಮತ್ತು ಕೊಡೋದಿಲ್ಲ, ವಿನಯ ಇಲ್ಲ, ಗುರುಗಳು ಬಂದ್ರೆ ನಮಸ್ಕಾರ ಇಲ್ಲ. ಅದಕ್ಕೆ ಅವನಿಗೆ ಸೊಕ್ಕಿತ್ತು, ಗುರು ಇಲ್ಲಾರ್ದೆ ಏನು ಹೋಗಿ ವಾದ ಮಾಡ್ದ ಮಗ ವಿಶ್ವಾಮಿತ್ರ.
ಹೌದು ಹೌದು.
ಏನಂತ, ಏ ಬ್ರಹ್ಮಗ ನೀನು ಸೃಷ್ಟಿ ಮಾಡ್ಲಿಕ್ಕ ಕರುಣೆ ಮಾಡಿದಿ, ಅದ್ಯಾವ ದೊಡ್ಡ ಆಗದ ನಾನು ಮಾಡ್ತೀನಿ ಅಂದವ.
ಏನಂತ್ರಿ? ಹೌದು, ನಾನು ಮಾಡ್ತೀನಿ.
ಅವಾಗ ಹೋಗಿ ಬ್ರಹ್ಮ ಕೇಳ್ದ, ಏನ್ ಮಾಡಿದೋ?
ಹೌದು
ಏ ಇದು ಆನಿ ತಯಾರು ಮಾಡಿ ನೋಡಂದ. ಯಾಕಂದ್ರ ಅವನಿಗೆ ಗುರುವಿನ ಕರುಣೆ ಇತ್ತಲ್ರಿ.
ಹೌದು
ಅದಕ್ಕೆ ಬಸವಣ್ಣವ್ರು ಹೇಳ್ತಾರಲ್ಲ ಹುಡುಗಟ್ಟಿಗೆಲ್ಲ, ನೀನು ಒಲಿದರೆ ಕೊರಡು ಕೊಂದರುವುದಯ್ಯ, ನೀನು ಒಲಿದರೆ ಗೊರಡು ಹೈನವಾಗುವುದಯ್ಯ, ನೀನು ಒಲಿದರೆ ವಿಷವು ಅಮೃತವಾಗುವುದಯ್ಯ, ನೀನು ಒಲಿದರೆ ಸಕಲ ಪಡಿ ಪದಾರ್ಥಗಳು ಅದರಿಂದ ನೋಡ ಕೂಡಲ ಸಂಗಮ ದೇವ ಅಂತ ಹೇಳಿ.
ಹೌದು ಹೌದು ಹೌದ್ರಿಪ್ಪ, ಹೇಳ್ತಾರ್ರಿ.
ಅವನಿಗೆ ಗುರುವಿನ ಕರುಣೆ ಇತ್ತು, ಮಾಡಿ ಸುದ್ದಾತಿತ್ತು.
ಹೌದು
ಇದೇನು ದೊಡ್ಡ ಆಗದ ತಿಳ್ಕೊಂಡು ಮಾಡ್ಲಕ್ ಹೋದ, ಅದು ಆನಿ ಮಾಡಿದ್ನಲ್ರಿ ಅವ, ಇದು ಹಂದಿ ಐತ್ರಿಪ್ಪ.
ಹೌದು
ಮತ್ತೇನು ಮಾಡಿದೆ ಇವತ್ತು ಕೇಳ್ದ, ಏ ನಾನು ಹನುಮನ್ ದೇವರಿಗೆ ಮಾಡೀನಿಪ್ಪ, ಮೃಗರಾಜರಿಗೆ ಮಾಡೀನಿ ನಾನು.
ಹೌದು
ಏ ಇದ್ಯಾವ ದೊಡ್ಡ ಆಗದ ಅಂತ ಮಾಡ್ಲಕ್ ಹೋದ, ಅದು ಕ್ವಾಡಗೈತ್ರಿ.
ಹೌದು
ಹಿಂಗೇನು ವ್ಯಂಗ ಸೃಷ್ಟಿ ಅದಲ್ಲ, ಅದು ವಿಶ್ವಾಮಿತ್ರ ಸೃಷ್ಟಿ ರೀ.
ಹೌದು ಹೌದ್ರಿಪ್ಪ.
ಏನೇನು ಆಗ್ಬೇಕಾಗಿದ್ರೆ ಮೊದಲು ಗುರುವಿನ ಕರುಣೆ ಬೇಕು.
ಹೌದು
ವಿದ್ಯಾಶ್ರೀ ಅಕ್ಕ, ಇದು ಮೊದಲು ತಲೆಗಿಟ್ಕೋ, ಇದು ನಿನಗಾಗಿ. ಮೊದಲು ಗುರುವಿನ ಅಂತ ಕಣ್ಣು ಬೇಕು. ಗುರುವಿನ ಅಂತ ಕಣ್ಣಿಲ್ಲಾರ್ದೆ ಎಲ್ಲರ ನಾ ಬೀಜ ಬಿತ್ಕೊಂಡು ಏನೇ ಮಾಡ್ಕೋತ ಹೋಗ್ತೀನಿ ಅಂದ್ರೆ ಅದು ಕೆಲಸ ಆಗೋದಿಲ್ಲ.
ಹೌದು, ಬೆಳಂಗಿಲ್ಲ ಬೆಳಿ.
ಅದೆಲ್ಲ ಹೇಳ್ತದ್ರಿ, ಸಾಲಗುಂಟ ಎದ್ದಿದ್ದು ಹೇಳ್ತದ, ಆದ್ರೂ ಕೂಡ ಒಂದು ಬೀಜ ತಪ್ಪಿ ಆ ಮಧ್ಯದಾಗ ಬಿದ್ದಿತ್ತಂದ್ರೆ ಅದ್ರೂ ನಾಡ್ತದ ನೋಡ್ರಿ ಅಗಿ.
ಹೌದು ನಾ
ಮುಂದೆ ಯಾವಾಗ ಹೋಗ್ತದ್ರಿ ಅದು? ಎಡಿ ಹೊಡ್ಯಾಗ ಹೋಗ್ತದ್ರಿ. ಹಂಗಾಗಬಾರ್ದು. ಅದಕ್ಕೆ ತಂಗಿ ನಲವತ್ತು ಸಾವಿರ ವರ್ಷ ಈ ಆದಿ ನಂದ ಇದು ನಂದೇಶ್ವರನು ಉಸುಕ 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 ತಿಂದು ಸಣ್ಣ ಮೊಳಲು ತಿಂದು ಅನು ಅನುಷ್ಠಾನ ಮಾಡಿದ ನಲವತ್ತು ಸಾವಿರ ವರ್ಷ. ಕೇಳುವಂತ ಮಾತದ್ರಿ ಇದೊಂದು ವಿಷಯ ಬೆಸ್ಟ್ ತೆಗೆದಾಳ ವಿದ್ಯಾಶ್ರೀ ಅಕ್ಕ. ನಲವತ್ತು ಸಾವಿರ ವರ್ಷ ಅವ ಉಸ್ಕಿನ ಪುಡಿ ತಿಂದು ಮಾಡಿದ ಅವನ ಭಕ್ತಿಗೆ ಮೆಚ್ಚಿ ಭಗವಂತನು ಬಂದು ತಥಾಸ್ತು, ನಿನಗೇನು ಬೇಕು ಬೇಡು.
ಹೌದು ಹೌದು.
ತಂಗಿ ಭಗವಂತಿಗೆ ಹೊಳ್ಳಿ ಹೇಳ್ದವ್ರು ಅದಾರ.
ಏನ್ ಹೇಳ್ತಾರ್ರಿ?
ಆದಿ ನಂದೇಶಿ ಏನಂತಾನ, ಇನ್ನೂ ಅಲ್ಲಿ ತಲೆಯಾಗ ಒಂಜರ ಕಲ್ಮಶಿ ಇತ್ತಲ್ರಿ ಅವನಿಗೆ. ಈಕಿ ಕೇಳ್ದಲ್ರಿ ಜಡ್ಯಾಗ ಗಂಗಾಗ ಯಾಕೆ ಇಟ್ಕೊಂಡನ ಅಂತ ಹೇಳಿ.
ಹೌದು
ನಿನ್ನ ತೆಲಿಗಿಲಿ ಖರಾಬ್ ಆಗ್ಯದ ನಾ ವಿದ್ಯಾಶ್ರೀ ಯಾಕೆ ಈ ಕಡೆ ಈ ಕಡೆ
ಹೌದು, ಹುಚ್ಚಿಡಿದ್ರಿ ಹೆಣ್ಮಗಳಿಗೆ.
ಜರ ಸರ್ವಜ್ಞ ಏನಂತಾನ,
ಏನಂತಾರಪ್ಪ?
ಕುಲವಿಲ್ಲ ಜ್ಞಾನಿಗೆ, ಕುಲವಿಲ್ಲ ಜ್ಞಾನಿಗೆ, ಹೊಲವಿಲ್ಲ ಸುಜ್ಞಾನಿಗೆ, ಕೈಲಾಸದಲ್ಲಿ ಹೊಲಿಗೇರಿ ಇಲ್ಲ ಸರ್ವಜ್ಞ ಅಂತ ಹೇಳ್ತಾನ.
ಹೌದು ಹೌದು
ಕೈಲಾಸದಾಗ ಹೊಲಿಗೇರಿ ಇಲ್ಲ ಅಂತ ಹೇಳ್ತಾನ, ಕೈಲಾಸದಾಗ ಪರಮಾತ್ಮ ಇರ್ತಾನ, ತಿಳ್ಕೊಡ್ರಿ ಜ್ಞಾನಿಗಳು. ಈಕಿ ಮೂವತ್ತು ದಿನ ಆದಗಳಿಗೆ ಎಲ್ಲಿ ಕಡಿ ಕೂತಳು, ತಾನೇ ಗತಿ ಇರ್ಲಾರ್ದೆ ಅವನಿಗೆ ಬೇಡ್ಕೊಂಡು ಬಂದು ಅವ ಧಾರಣ ಮಾಡ್ಯಾನ ಅಲ್ಲಿ. ಇದಕ್ಕೆ ಖಬರಿಲ್ರಿ.
ಹೌದು ಹೌದ್ರಿ.
ಕಾಲಕೋಟಿ ವಿಸಾಚಲ್ಲಿ ಪಾತಾಳ ಲೋಕೆಲ್ಲ ಸುಟ್ಟು ಇದು ಮಾಡ್ಲಕತ್ತಿದ್ದು. ಗದಗದ್ರೆ ನಡಿಗಿ ಪಾರ್ವತಿ ಬಂದು ಗಂಗಾ ಬಂದು, ಯಪ್ಪ ನನಗೆ ಕ್ಷಮಾ ಮಾಡು, ನನಗೆ ಉಳಿಸು, ನೋಡು ಶಿವಮಾಪುರಾಣದಲ್ಲಿ ತೆಗೆದು ನೋಡು, ಲೇಖಿ ತೋರ್ಸು, ಗದ್ದಲ ಕದ್ದೆ ಮುದ್ದೆ ಮಾತಾಡ್ಲಕ್ ಹೋಗ್ಬೇಡ.
ಓದ್ ನೋಡು. ಹೌದು ಹೌದು
ಆವಾಗ ಭಗವಂತ ತಲೆಯೊಳಗೆ ಧಾರಣ ಮಾಡ್ಯಾನಕಿ.
ಹೌದು.
ಅದಕ್ಕೆ ಅವ ನಂದಿ ಏನು ಹೇಳ್ತಾನ,
ಏನಂತಾರಪ್ಪ?
ಕಣ್ಣಿಗೆ ಕಂಡಟ್ಟು ಮಾತಾಡ್ದವ ಈಕಿ ಹೆಂಗೆ ಮಾತಾಡ್ದಲ್ಲ ಹಂಗ. ಏನಪ್ಪ ನೀನೇ ಒಂದು ದಾಣಿಗೆ ಹುಲಿ ಚರ್ಮ ಸುತ್ತಕೊಂಡು, ತಲೆ ಮ್ಯಾಗ ಏನದ ಜಡಿ ಕಟ್ಕೊಂಡು, ಕೈಯಾಗ ಒಂದು ತ್ರಿಶೂಲ್ ಹಿಡ್ಕೊಂಡು, ಒಂದು ಕೈಯಾಗ ಡಮರ್ ಹಿಡ್ಕೊಂಡು ನೀನೇ ಮನಿ ಮನಿ ಭಿಕ್ಷಾ ಬೇಡ್ತಿ, ನಿನಗೆ ಬೇಡ್ಕೊಳ್ಳೋ ನಿನಗೆ ದಿಕ್ಕಿಲ್ಲ, ನನಗೇನು ಕೊಡ್ತೀ, ನನಗೇ ಬೇಡು, ನೀ ಏನು ಬೇಡಿದು ಕೊಡ್ತೀನಿ ಅನ್ನವ ನಂದೇಶ್ವರ.
ಹೌದು. ಏನಾಯ್ತ್ರಪ್ಪ ಮುಂದ?
ಓದಿ ನೋಡು ನೀ ಬೇಕಾರ ಆದಿ ಪುರಾಣದೊಳಗ.
ಹೌದು.
ಅವಾಗ ಆನಂದ ಆಯ್ತು ಅವನಿಗೆ ಪರಮಾತ್ಮಗ. ಏ ಇರಲಿ ಠೀಕ್ ಅದಪ್ಪ, ನಾನೇ ನಿನ್ನ ಮ್ಯಾಗ ವಾನ ಆಗಿರ್ತೀನೋ, ಅದಕ್ಕೆ ಒಪ್ಪಿಗೆದಿಲ್ಲ, ಅದು ಒಂದೇ ಆಶೀರ್ವಾದ ಕೊಡು ಅಂದ್ರು.
ಏನಂತಾನ್ರಿ? ಹೌದು
ಅದಕ್ಕೆ ಶಿವನೇ ಬಸವ, ಬಸವನೇ ಶಿವ, ಇಂಥ ವ್ಯಕ್ತಿ ಅವ.
ಹೌದು
ಅದಕ್ಕೆ ಅವನು ಕೋಡ ಏನಾಗ್ಯದಪ್ಪ ಅಂದ್ರೆ ನಂದಿ ಕೋಲಾಗ್ಯದ. ಆಕಿನೇ ಹೇಳ್ದಳ, ಇನ್ನೊಂದು ಆರೇಳು ಕೋಡದಾವ, ಆ ವಿಷಯ ಅಲ್ಲೇ ಇರಲಿ, ಇದು ಒಂದೇನದ ಕೇಳ್ತೀವಿ ಮದ್ರಿ ಅಣ್ಣವ್ರಿಗೆ ಕಾಕವ್ರಿಗೆ ಅಂದಳು. ಇದು ನಂದಿ ಕೋಲಾಗಿ ಭಾರತ ಭೂಮಿ ಒಳಗೆ ದರೊಂದು ಗುಡಿ ಒಳಗೆ ಮಾತ್ರ ದೇ ದರೊಂದು ಬಾಜಾರದೊಳಗೆ ಮೆರಿತದ ನೋಡು ತಂಗಿ, ಅದಕ್ಕೆ ನೋಡಿ ಎಷ್ಟೋ ಮಂದಿ ಜನ್ಮ ಸಫಲ ಆಗ್ಯದ.
ಹೌದು
ಅದಕ್ಕೆ ನಂದೇಶ್ವರ ಅಂದ್ರೆ ಇಂಥವ ಅವ ಎಂಥದ ಪದವಿ ಪಡ್ಕೊಂಡ.
ಹೌದು
ಹುಚ್ಚಿ ಏನ್ ಹೇಳೋದು ಪೋಟಿ ಇನ್ನ, ಯಾಕಂದ್ರೆ ನಡ್ದದೇನು ಸಂಕ್ಷಿಪ್ತ ಮುಗಿಸಾಮು, ಮತ್ತೆ ನಿಂದೊಂದು ಪಾಳಿ ಬರ್ಲಿ, ಏನೇನು ಹಾಡ್ತೀನಿ ನೋಡೋಣ. ಏ.